ತಂದೆಯ ಮುಂದೆ ಶರೀರವ ಬಿಟ್ಟಳು ಬಂದಾಳು ನಿನ್ನ ಅರಮನೆಗೆ. ಎಷ್ಟು ಜನ್ಮದ ತಪಸ್ಸಿನ ಫಲದಿಂದ ಪಾರ್ವತಿಯು ಮಗಳಾಗಿ ನಿನಗೆ. ಭೂತೇಶ ಶಿವ ಬಂದು ಅಳಿಯನಾಗುವ ಪುಣ್ಯರಾಶಿ ನಿನಗೆ ಸರಿಯುಂಟೆ. ಸಕಲ ಲೋಕೇಶನೇ ಅಳಿಯನಾಗುವನು ಸಕಲ ಲೋಕದ ತಾಯಿ ಮಗಳು. ಪ್ರಕಟಿಸುವರೆ ನಿನ್ನ ಭಾಗ್ಯವ ಪುಣ್ಯವ ಸುಕೃತವ ನೀನ ಬಣ್ಣಿಸುವೆ. ಇಂತೆಂದು ರಾಯನ ಕೊಂಡಾಡಿ ನಾರದ ಇಂದ್ರಲೋಕಕ್ಕೆ ಮುನಿ ಹೋದ. ಇಂದು ಮೌಳಿಯ ಮನದಲ್ಲಿ ಧ್ಯಾನಿಸುತ್ತ ಚಂದಾದಿಗಿರಿ ರಾಜನಿದ್ದ. ಕೇಳುತ್ತ ಪಾರ್ವತಿ ಬಹಳ ಸಂತೋಷದಿ ತಾಯಿ ತಂದೆಗೆ ಅಭಿನಮಿಸಿ ಸೋಮಶೇಖರನನ್ನು ತಪದಿಂದ ಒಲಿಸುವೆ ಬೇಗ ಎನ್ನನು ಕಳುಯೆಂದ್ಲು. ತುಪ್ಪ ಅನ್ನವನುಂಡು ಪಠ್ಠೆ ಮಂಚದಲ್ಲಿರುವ ಚಿಕ್ಕವಳಿಗೆ ತಪಸುಂಟೆ. ಬಾಲೆ ನಿನ್ನನು ಬಿಟ್ಟು ಇರುವುದು ನಾವ್ ಹೇಗೆ ಅರಣ್ಯದಲ್ಲಿ ಹೇಗಿರುವೆ. ನಿರ್ಮಲ ಮನದಲ್ಲಿ ಭಜಿಸಿದಲ್ಲದೆ ಶಿವ ಸುಮ್ಮನೆ ನಮಗೆ ಒಲಿಯುವನೇ. ನಿಮ್ಮನುಜ್ಞೆಯ ಮೇಲೆ ತಪವಾನು ಮಾಡುವೆ ಸೋಮಶೇಖರನ ಮೆಚ್ಚಿಸುವೆ. ಭಾವಭಕ್ತಿಯಿಂದ ಭಜಿಸಿದಲ್ಲದೆ ಶಿವ ಪ್ರೇಮಾದಿ ನಮಗೆ ಒಲಿಯುವನೇ. ಈಗ ನಿಮ್ಮನುಜ್ಞೆಯ ಮೇಲೆ ತಪವ ಮಾಡಿ ನಾಗಭೂಷಣನ ಮೆಚ್ಚಿಸುವೆ. ಮಗಳ ಮಾತನು ಕೇಳಿ ತಲೆದೂಗಿ ಗಿರಿರಾಜ ನರರೂಪಿನ ನಾರಿಯಲ್ಲ, ಹರನ ಶರೀರದ ಅರ್ಧಾಂಗಿ ಇವಳೆಂದು ಮಗಳ ತಪಕ್ಕೆ ಕಳುಹಿದನು. ಮಗಳಿಗೆ ಅಂಗಾರಕ್ಷೆ ಪರಿವಾರವು ವನದ ಸುತ್ತಲೂ ನಿಲ್ಲಿಸಿದನು. ನಡೆದಾಳು ಪಾರ್ವತಿ ವನಕ್ಕೆ ಸಂತೋಷದಿ ಹರನ ಪಾದವ ಧ್ಯಾನಿಸುತ್ತ. ಮಿಂದಾಳು ನದಿಯಲ್ಲಿ ನಾರು ಸೀರೆ.
ಅಂಗಾನೆ ಜಡೆಗಳ ಹೆಣೆದು.